So hi hello friends, welcome to Super Market YouTube channel. Super Market YouTube channel ದಲ್ಲಿ ಇವತ್ತು ಕಲ್ಯಾಣಿ ಆಟೋ ಜೋನ್ ಕಡೆಯಿಂದ ಸೊ ಹೊಸದಾಗಿ ಸ್ಟಾಕ್ ತಗೊಂಡ್ಬಂದಿನಿ. ನಮ್ ಜೊತೆ ಇದಾರ ನಾಗರಾಜ್ ಸರ್ ಬಂದ್ಬಿಟ್ಟು. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ಹೇಗಿದ್ದೀರಾ?
ಆರಾಮಿದೆ ಸರ್.
ಸ್ಟಾಕ್ ಅಂಕರ್ ನೋಡಿದ್ರ ಆಕ್ಚುಲಿ ಹೇಳ್ಬೇಕಂದ್ರ ತುಂಬಾ ಸಿಕ್ಕಾಪಟ್ಟೆ ಸ್ಟಾಕ್ ಇದಾವ ಬಂದ್ಬಿಟ್ಟು.
ಇದೆ ಇದೆ ಸ್ಟಾಕ್ ಇದೆ.
ಸರ್ ಸರ್ ಅಂದಾಜು ಸ್ಟಾಕ್ ಎಷ್ಟಿದಾವ ಸರ್ ಈ ಸದ್ಯ ಬಂದು?
ಐವತ್ತರಿಂದ ಅರವತ್ತು ಇರ್ತಾವೆ ಸರ್ ನಮ್ಮಲ್ಲಿ.
ಐವತ್ತರಿಂದ ಅರವತ್ತು ಸ್ಟಾಕ್ ಅದಾವ. ಅಂದ್ರ ಈ ಕಷ್ಟ ಪ್ರತಿಯೊಂದು ಗಾಡಿ ಇರ್ತಾವ.
ಪ್ರತಿಯೊಂದು ಗಾಡಿ ಇರ್ತಾವೆ ಸರ್ ನಮ್ಮಲ್ಲಿ.
ಅಂದ್ರೆ ಎಲ್ಲಾ ರೀತಿ ಕಂಪ್ನಿ ಅದಾವ.
ಎಲ್ಲ ಕಂಪ್ನಿ ಅದಾವ ಸರ್ ನಮ್ಮಲ್ಲಿ. ಎಲ್ಲ ಎಲ್ಲ ರೀತಿಯಿಂದ ಕಂಪ್ನಿ ಅದಾವ.
ಅಂದ್ರೆ ಕಸ್ಟಮರ್ ಒಬ್ಬೊಬ್ಬರು ಏನ್ ಮಾಡ್ತಿರ್ತಾರ ಅಂದ್ರ ಲೋ ಬಜೆಟ್ ನಾಗ ಯೋಚನೆ ಮಾಡ್ತಿರ್ತಾರ.
ಮಾಡ್ತಾರೆ ಸರ್.
ಅವು ಅವು ಇದಾವ.
ಅವು ಅದಾವ ಸರ್, ಲೋ ಬಜೆಟ್ನು ಅದಾವ ರೀ.
ಕಷ್ಟ ಹಾ ಸರ್.
ಅವರು ಏನ್ ನಮ್ಮ ಆ, ಯಾವ ಮಾಡಲ್ ಬೇಕು ಆ ಪ್ರಕಾರನು ನಾವು ಗಾಡಿ ಕೊಡ್ತೇವೆ.
ಅಂದ್ರ ಇಷ್ಟೇ ಬಜೆಟ್ ಇಟ್ಕೊಂಡ್ ಬಂದ್ರು ಅಷ್ಟ್ರೊಳಗ್ ನೀವು ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೊಡ್ತೀರ ಅವ್ರಿಗೆ.
ಇಷ್ಟ ಬಜೆಟ್ ಇಟ್ಕೊಂಡು ಬಂದ್ರು ಕೊಡಿಸ್ತೀವಿ, ಮಾಡಿ ಕೊಡ್ತೀವಿ. ಆಮೇಲೆ ಲೋನು ಮಾಡಿ ಕೊಡ್ತೀವಿ.
ಮಾಡ್ಕೊಡ್ತೀರಿ. ಲೋನ್ ಕೂಡ ಅವೈಲೇಬಲ್ ಐತೆ.
ಲೋನ್ ಲೋನ್ ಸಹಿತ ಅವೈಲೇಬಲ್.
ಲೋನ್ ಕೂಡ ಅವೈಲೇಬಲ್ ಐತಿ ಸರ್.
ಎಲ್ಲ ಮಾಡಿ
ಅಂದ್ರೆ ಎಲ್ಲಾ ರೀತಿ ಬ್ಯಾಂಕ್ ಕೂಡ ನಿಮ್ ಜೊತೆ ಟೈಅಪ್ ಇದಾವ ಅಂದಂಗ ಐತಿ ಸರ್.
ಟೈಪ್ ಅದಾವ್ರಿ. ಅವ್ರು ಲೋನ್ ಬೇಕಂದ್ರೆ ನಾವು ಅನುಕೂಲ ಮಾಡಿ ಕೊಡ್ತೀವಿ.
ಲೋನ್ ಬೇಕಂದ್ರೆ ಲೋನ್ ಕೂಡ ಅವೈಲೇಬಲ್ ಆಗತ್ತೆ ಸರ್. ಸರ್ ಅಂದ್ರೆ ಈಗ ಒಬ್ಬೊಬ್ಬರು ಹೆಂಗಂತಂದ್ರ ಲೋನ್ ಅಂದಾಜ್ ಎಷ್ಟು ಮಾಡಲ್ ಅಬೋ ಆಗುತ್ತೆ ಸರ್?
ನಮ್ದು ಲೋನ್ ಅಂದ್ರೆ ಹದಿನಾಲ್ಕರ ಮ್ಯಾಗ ಆಗ್ತದೆ.
ಹದ್ನಾಲ್ಕು, ಎರಡ್ ಸಾವಿರ ಹದ್ನಾಲ್ಕರ ಮಾಡಲ್ ಏನೈತಿ ಲೋನ್ ಅವೈಲೇಬಲ್ ಮಾಡ್ಕೊಡ್ತೀರಿ.
ಹದಿನಾಲ್ಕು ಹದಿನೈದು, ಹಾ, ಹದಿನಾಲ್ಕರ ಮ್ಯಾಗ ಮಾಡಲ್ ಹದಿನಾಲ್ಕು ಹದಿನೈದು ಲೋನ್ ಅಂತ ಮಾಡಿ ಕೊಡ್ತೀವಿ.
Okay sir, thank you sir. So hi hello friends, welcome to Super Market YouTube channel. Super Market YouTube channel ದಲ್ಲಿ ನಿಮ್ಗೋಸ್ಕರ ಇವತ್ತ ಕಲ್ಯಾಣಿ ಆಟೋ ಜೋನ್ ಕಡೆಯಿಂದ ಹೊಸ ಹೊಸ ಸ್ಟಾಕ್ ತಗೊಂಡ್ಬಂದೀನಿ. ಹೊಳ್ಳಿ ಇನ್ನೊಂದ್ ಏನಪ್ಪಾ ಅಂದ್ರ ಹೊಸದಾಗಿ ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ಬೇಕಾಗಿರ್ಬೋದು ಇನೋವಾ ಆಗಿರ್ಬೋದು, ಸ್ವಿಫ್ಟ್ ಆಗಿರ್ಬೋದು, ಬೊಲೊರೋ ಆಗಿರ್ಬೋದು, ಎಲ್ಲಾ ರೀತಿ ಗಾಡಿ ಇಲ್ಲಿ ಅದಾವ. I twenty ಬೇಕಾ, ಯಾವ ರೀತಿ ಕಾರ್ ಗಾಡಿ ಬೇಕು ನೋಡು, ಮಾರುತಿ ಏಟ್ ಹಂಡ್ರೆಡ್ ಇಲ್ಲಿಂತ್ರ ಹಿಡಿದ ಎಲ್ಲಾ ರೀತಿ ಗಾಡಿಗಳದಾವ. ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಸ್ಟಾಕ್ ಕೂಡ ಇಲ್ಲಿ ಅವೈಲೇಬಲ್ ಐತಿ. ಈ ಸ್ಟಾಕ್ ಇಷ್ಟೆಲ್ಲ ಇದಾವಲ್ಲ, ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಹೇಳಕಂತಂದ ನಮ್ಮ ಕಲಂದರ್ ಅವ್ರು ಬರ್ತಾ ಇದಾರೆ. ಕಲಂದರ್ ನದಾಫ್ ಅಂತಂದ್ ಹೇಳ್ತಾರೆ. ಇವರೆಲ್ಲಾ ಡೀಟೇಲ್ಸ್ ಅಂತ ಹೇಳಿ ಕೊಡ್ಲಾಕಂತ ಬರ್ತಾ ಇದಾರೆ. ಸೊ ನೋಡ್ತಾ ಇರ್ಬೋದು, ಫ್ಯಾಮಿಲಿಗೋಸ್ಕರ ಬಂದ್ಬಿಟ್ಟು ನೋಡ್ತಾ ಇರ್ಬೋದು ಸರ್. ಮಾರುತಿ ಏಟ್ ಹಂಡ್ರೆಡ್ ಅಲ್ಲ?
ಹಾ sir.
Maruti eight hundred sir, model ಅಂದ್ರ ಪಾಸಿಂಗ್ ಆಗಿದೆಯಾ?
ಎರಡ್ ಸಾವಿರದ ಐದು ಸರ್ ಇದು. ಪಾಸಿಂಗ್ ಆಗಿದೆ ಸರ್. ಇಪ್ಪತ್ ಇಪ್ಪತ್ತೊಂಬತ್ತರ ಮಟ ಅಪ್ಡೇಟ್ ಐತೆ ಸರ್ ಎಲ್ಲ.
ಅಂದ್ರ ಇಪ್ಪತ್ತೊಂಬತ್ತರ ಮಾಡಲ್ ಅಂದ್ರ ಇನ್ನು ಫೈವ್ ಇಯರ್ ಐತೆ.
ಹಾ ಸರ್.
ಅಂದ್ರ ಇನ್ನು ಫೋರ್ ಫೈವ್ ಇಯರ್ ತನಕ ಐತೆ.
ಹಾ, ಫೈವ್ ಇಯರ್ ಸರ್.
ಹಾ ಹಾ ಸರ್ ಏನಾಗತ್ತೆ ಸರ್ ಪ್ರೈಸ್ ಬಂದ್ಬಿಟ್ಟು?
ಸರ್ ಇದು ಆ, ಒಂದು ಹತ್ತು ಹೇಳ್ತಾ ಇದ್ದಾರೆ ಸರ್ ಇದು.
ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಹೇಳ್ತಾರ.
ಹಾ ಸರ್.
ಇನ್ನು ಡಿಸ್ಕೌಂಟ್ ಆಗಿ ಸಿಕ್ಕೇ ಸಿಗುತ್ತಾ, ನಿಯರ್ವಾಗಿ ವಿಸಿಟ್ ಮಾಡಿ ಹೆಚ್ಚು ಕಡಿಮೆ ಆಗಿ ಸಿಕ್ಕೇ ಸಿಗುತ್ತಾ.
ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಸರ್. ಹಾ ಸರ್.
ಸೊ ಸರ್ ಫಸ್ಟ್ ಒಂದು Location ಎಲ್ಲಿ ಬರುತ್ತೆ ಸರ್ ನಿಮ್ ಶೋರೂಮ್?
ಸರ್ ಇದು ಹುಬ್ಳಿ Vidyanagar Gurudatta Bhavan ಹತ್ರ ಕಲ್ಯಾಣಿ ಆಟೋ ಜೋನ್ ಅಂತೇಳಿ.
ಹಾ, ಆಟೋ ಜೋನ್ ಅಂತಂದ್ ಬರುತ್ತೆ.
ಹಾ,
ಎಸ್ ಓಕೆ ಸರ್, ಯಾವ ರೀತಿ ಗಾಡಿ ಇದಾವ ಸರ್ ನಿಮ್ ಕಡೆ ಅಂದಾಜು ಇವಾಗ?
ಇಲ್ಲಿ ನಮ್ಮಲ್ಲಿ ಇದಾವ ಸರ್, ಒಂದ್ ಲಕ್ಷ ಇದ್ದಾನೂ ಅದಾವ ಸರ್ ನಮ್ಮಲ್ಲಿ.
ಒಂದ್ ಲಕ್ಷ ರೂಪಾಯಿಂದ ಅಂದಾಜು ಅಪ್ ಟು ಎಲ್ಲಿವರೆಗೆ ಇಲ್ಲೇ ಈ ಸದ್ಯ ಇರುವ ಸ್ಟಾಕ್ ಬಗ್ಗೆ ಹೇಳ್ರಿ ಸರ್ ನಂಗೆ.
ಹಾ ಸರ್. ಈಗ ಸದ್ಯ ಇಲ್ಲಿ ನಮ್ಮಲ್ಲಿ ಇಪ್ಪತ್ತಾರು ಇಪ್ಪತ್ತ ಎಂಟು ಲಕ್ಷ ಮಟ ಅದಾವ ಸರ್.
ಈ ಸದ್ಯ ಇಪ್- ಒಂದ್ ಲಕ್ಷ ರೂಪಾಯಿ ಅಂತ ಹಿಡಿದ್ರೆ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಅದಾವ ಈ ಸದ್ಯ ಟಾರ್ಗೆಟ್.
ಹಾ, ಇಪ್ಪತ್ತೆಂಟು ಲಕ್ಷ ಮಟ ಅದಾವ.
ಓಕೆ ಸರ್, ಕಂಟಿನ್ಯೂ ಆಗಿ ತೋರ್ಸ್ಕೊಂತ ಹೋಗೋಣ ಬನ್ನಿ ಹಾಗಿದ್ರೆ. ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಫೋರ್ಡ್.
ಇದು ಫೋರ್ಡ್ ಐಕಾನ್ ಸರ್ ಇದು.
ಹಾ ಸರ್.
ಇ- ಇದು ಎರಡ್ ಸಾವಿರದ ಎಂಟು ಸರ್ ಇದು.
ಸರ್ ಮಾಡಲ್ ಎರಡ್ ಸಾವಿರದ ಎಂಟು ಮಾಡಲ್, ಪಾಸಿಂಗ್ ಆಗಿದೆ, ಅಪ್ಡೇಟ್ ಇದೆ.
ಹಾ ಸರ್, ಇದು ಪಾಸಿಂಗ್ ಆಗಿದೆ ಸರ್, ಇದು ಅಪ್ಡೇಟ್ ಇದೆ. ಹಾ ಸರ್.
ಸರ್ ಓನರ್ ಬಂದ್ಬಿಟ್ಟ ಸೆಕೆಂಡ್ ಓನರ್ ಗಾಡಿನಾ?
ಇದು ಸೆಕೆಂಡ್ ಓನರ್ ಸರ್ ಇದು.
ಹಾ ಹಾ ಸರ್ ಪ್ರೈಸ್ ಏನಾಗುತ್ತೆ ಸರ್ ಬಂದ್ಬಿಟ್ಟು?
ಹಾ ಸರ್. ಪ್ರೈಸ್ ಇದು ಎರಡ್ ಲಕ್ಷ ಹೇಳ್ತಿದಾರೆ ಸರ್ ಇದು.
ಎರಡ್ ಲಕ್ಷ ಸರ್. ಸ್ವಿಫ್ಟ್?
ಹಾ, ಸ್ವಿಫ್ಟ್ ಡಿಸೈರ್ ಸರ್ ಇದು, ಎಲ್ಲೋ ಬೋರ್ಡ್.
ಎಲ್ಲ ಬೋರ್ಡ್.
ಹಾ ಸರ್.
ಅಂದ್ರ ತುಂಬಾ ಜನ ಟೂರಿಸ್ಟ್ ಆ ಟೈಪ್ ಅಂದ್ರ ದುಡಿಯೋರಿಗೋಸ್ಕರ ಇರುವಂತ ಒಂದ್ ಗಾಡಿ ಅಂತ ಹೇಳ್ತಾ ಇರ್ಬೋದು ಸರ್.
ಹಾ ಸರ್.
ಮಾಡಲ್ ಬಂದ್ಬಿಟ್ಟು?
ಮಾಡಲ್ ಇದು ಎರಡ್ ಸಾವಿರದ ಹದಿನಾಲ್ಕು ಸರ್ ಇದು.
ಹದ್ನಾಕ?
ಹಾ ಸರ್.
ಹಾ ಹಾ ಮೂರ್ ಲಕ್ಷ ತೊಂಬತ್ ಸಾವಿರ ರೂಪಾಯಿ ಹೇಳ್ತಾರ.
ಮೂರು ತೊಂಬತ್ತು ಹೇಳ್ತಿದ್ದಾರೆ ಸರ್ ಇದು. Single owner sir.
Single owner ಗಾಡಿ ಸರ್. ರನ್ನಿಂಗ್ ಎಷ್ಟಾಗಿದೆ ಸರ್ ಬಂದ್ಬಿಟ್ಟು?
ರನ್ನಿಂಗ್ ಅರವತ್ತ ಐವತ್ತೆಂಟಾಗಿದೆ ಸರ್.
ಐವತ್ತೆಂಟು ಸಾವಿರ ರನ್ನಿಂಗ್ ಆಗಿರುವಂತ ಒಂದು ನೋಡ್ತಾ ಇರ್ಬೋದು ಸ್ವಿಫ್ಟ್. ಸೊ ಅದೇ ರೀತಿಯಾಗಿ ಇಲ್ಲಿ ಬಂದ್ಬಿಟ್ಟು ಅಂದ್ರ ಫೇವರೇಟ್ ಮಹೇಂದ್ರ ವೆಡಿಟರ್.
ಇದು ಮಹೇಂದ್ರ ವೆಡಿಟರ್ ಸರ್ ಇದು. ಹಾ ಸರ್.
ಹಾ ಹಾ ಹದಿಮೂರು.
ಇದು ಎರಡ್ ಸಾವಿರ ಹದಿಮೂರು ಸರ್ ಇದು. ಹಾ ಸರ್, ಮೂರ್ ಲಕ್ಷ ಹೇಳ್ತಿದ್ದಾರೆ.
ಮೂರ್ ಲಕ್ಷ ರೂಪಾಯಿ ಹೇಳ್ತಾರೆ.
ಹಾ ಸರ್.
ಸರ್, ಓನರ್ ಬಂದ್ಬಿಟ್ಟು?
ಓನರ್ ಸೆಕೆಂಡ್ ಸರ್ ಇದು.
ಸೆಕೆಂಡ್ ಓನರ್ ಗಾಡಿನಾ?
ಹಾ sir.
Okay sir, thank you. Second owner ಗಾಡಿ ಮೂರ್ಬೋದು ಸರ್. ಮಹೇಂದ್ರ ಬೊಲೆರೋ?
ಹಾ, ಮಹೇಂದ್ರ ಬೊಲೆರೋ ಸರ್, ಎರಡ್ ಎರಡ್ ಸಾವಿರ ಹದಿನೇಳು.
ಮಾಡಲ್ ಸರ್? ಹದಿನೇಳು ಮಾಡಲ್.
ಸಿಂಗಲ್ ಓನರ್ ಸರ್ ಇದು. ಹಾ ಸರ್.
ಸಿಂಗಲ್ ಓನರ್ ಗಾಡಿ. ಹ್ಮ್ ಹ್ಮ್ ಹ್ಮ್.
ಇದು ರೇಟ್ ಏಳುವರೆ ಹೇಳ್ತಾ ಇದ್ದಾರೆ ಸರ್ ಇದು.
ಏಳುವರೆ ಲಕ್ಷ ರೂಪಾಯಿ ಹೇಳ್ತಾರ. ಹೊಳ್ಳಿ ಸರ್, ರನ್ನಿಂಗ್ ಎಷ್ಟಾಗಿದೆ ಸರ್ ಬಂದ್ಬಿಟ್ಟು?
ರನ್ನಿಂಗ್ ಆಗಿದೆ ಸರ್ ಇದು ಒಂದ್ ಲಕ್ಷ ಸರ್.
ಒಂದ್ ಲಕ್ಷ ರನ್ನಿಂಗ್ ಆಗಿದೆ.
ಹಾ
ಅಂದ್ರೆ ತುಂಬಾ ಜನ ಕೇಳ್ತಾ ಇರ್ತೀರಾ ಮಹೇಂದ್ರ ಬೊಲೆರೋ ಗಾಡಿ ಅಂತ ಅಂದ್ಬಿಟ್ಟು. ಸೊ ನೋಡ್ತಾ ಇರ್ಬೋದು ಸರ್. ಸೀಟರ್ ಎಷ್ಟು ಬರುತ್ತೆ ಇದು?
ಸೆವೆನ್ ಸೀಟ್ ಸರ್ ಇದು.
ಸೆವೆನ್ ಸೀಟರ್ ಗಾಡಿ ಅಲ್ಲ?
ಹಾ ಸರ್.
ತುಂಬಾ ಸಖತ್ತಾಗಿದೆ ಗಾಡಿ ಬಂದ್ಬಿಟ್ಟು. ಸರ್, ಫೈನಲ್ ಪ್ರೈಸ್ ಏನಾಗ್ಬೋದು ಸರ್ ಅಂದಾಜು ನಿಮ್ ಪ್ರಕಾರ?
ಫೈನಲ್ ಆಗ್ಬೋದು ಸರ್, ಒಂದ್ ಏಳರ ಲೆವೆಲ್ಗೆ ಆಗ್ಬೋದು ಸರ್.
ಏಳರ ಲೆವೆಲ್ ಆಗ್ಬೋದು.
ಹಾ ಸರ್.
ನೋಡ್ತಾ ಇರ್ಬೋದು ಗಾಡಿ ಯಾವ ರೀತಿ ಐತೆಪ್ಪ ಅಂತಂದು. ತುಂಬಾ ಸಖತ್ತಾಗಿದೆ ಗಾಡಿ ಬಂದ್ಬಿಟ್ಟು. ಚಲೋ ಮೇಂಟೆನೆನ್ಸ್ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, ಕರ್ನಾಟಕ ಪಾಸಿಂಗ್ ಆಗಿರುವಂತ ಮಹೇಂದ್ರ ಎಕ್ಸ್ ವಿ ಫೈವ್ ಹಂಡ್ರೆಡ್ ಗಾಡಿ ಸರ್. ಸೆವೆನ್ ಸೀಟರ್ ಗಾಡಿನ?
ಹಾ, seven seater sir.
Seven seater model sir?
Sir, ಇದು ಎರಡ್ ಸಾವಿರದ ಹದಿನೇಳು ಸರ್ ಇದು.
ಹದಿನೇಳು ಮಾಡಲ್.
ಹಾ ಸರ್.
ಓನರ್ ಬಂದ್ಬಿಟ್ಟು?
ಡಬ್ಲ್ಯೂ ಸೆವೆನ್ ಸರ್ ಇದು.
ಸೆವೆನ್. ಹಾ, ಅಂದ್ರೆ ಟಾಪ್ ಎಂಡ್ ಗಾಡಿನ?
ಹಾ ಸರ್. ಹಾ, ಟಾಪ್ ಎಂಡ್ ಸರ್ ಇದು.
ಟಾಪ್ ಎಂಡ್ ಗಾಡಿ ಬರುತ್ತಾ?
ಹಾ ಸರ್.
ಸರ್, ಓನರ್ ಬಂದ್ಬಿಟ್ಟ?
ಸಿಂಗಲ್ ಓನರ್ ಸರ್ ಇದು.
ಸಿಂಗಲ್ ಓನರ್ ಗಾಡಿ.
ಹಾ ಸರ್.
ಸರ್, ಏನಾಗುತ್ತೆ ಸರ್ ಪ್ರೈಸ್ ಬಂದ್ಬಿಟ್ಟ?
ಒಂಬತ್ತು ಇಪ್ಪತ್ತೈದು ಹೇಳ್ತಿದ್ದಾರೆ ಸರ್.
ಒಂಬತ್ತು ಇಪ್ಪತ್ತೈದು ಹೇಳ್ತಾರ, ಇನ್ನೂ ಡಿಸ್ಕೌಂಟ್ ಆಗಿ ಸಿಕ್ಕೇ ಸಿಗುತ್ತೆ. ನೇರವಾಗಿ ವಿಸಿಟ್ ಮಾಡಿ Kalyani Auto Zone. ಸರ್, ಇದು ಬಂದ್ಬಿಟ್ಟ ಹೊಂಡಾ?
ಹೊಂಡೆ ಇಯಾನ್ ಸರ್.
ಏನು ಮಾಡಲ್?
ಎರಡ್ ಸಾವಿರದ ಹದಿನೆಂಟು.
ಎರಡ್ ಸಾವಿರದ ಹದಿನೆಂಟರ ಮಾಡಲ್ ಬಂದ್ಬಿಟ್ಟ.
ಹಾ ಸರ್.
Sir, owner?
Owner single sir ಇದು.
ಸಿಂಗಲ್ ಓನರ್ ಗಾಡಿ. ಸರ್, ರನ್ನಿಂಗ್ ಎಷ್ಟಾಗಿದೆ ಸರ್ ಇದು ಅಂದಾಜು?
ರನ್ನಿಂಗ್ ಆಗಿದೆ ಸರ್, ಒಂದು ಎಪ್ಪತ್ತೆಂಟು ಸಾವಿರ ಆಗಿದೆ ಸರ್.
ಎಪ್ಪತ್ತೆಂಟು ಸಾವಿರ ರನ್ನಿಂಗ್ ಆಗಿರುವಂತ ಹೊಂಡಾ ಗಾಡಿ ಬಂದ್ಬಿಟ್ಟು. ಸರ್, ಪ್ರೈಸ್ ಏನಾಗುತ್ತೆ?
ಪ್ರೈಸ್ ಮೂರುವರೆ ಹೇಳ್ತಿದ್ದಾರೆ ಸರ್.
ಮೂರುವರೆ ಲಕ್ಷ ರೂಪಾಯಿ ತರ, ಇನ್ನೂ ಡಿಸ್ಕೌಂಟ್ ಆಗಿ ಸಿಕ್ಕೇ ಸಿಗುತ್ತೆ. ನೇರವಾಗಿ ವಿಸಿಟ್ ಮಾಡಿ. ನಮ್ ಚಾನಲ್ಗೆ ಕಂಪಲ್ಸರಿ ಸಬ್ಸ್ಕ್ರೈಬ್ ಆಗಿ ಬಂದ್ರೆ ಇನ್ನೂ ಡಿಸ್ಕೌಂಟ್ ಆಗಿ ಸಿಕ್ಕೇ ಸಿಗುತ್ತೆ. ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, ಇಟಿಗಾ ಅಲ್ಲ ಸರ್?
ಹಾ, ಎರ್ಟಿಗಾ ಸರ್.
ಇಟಿಗಾ ನೋಡ್ತಾ ಇರ್ಬೋದು. ತುಂಬಾ ಜನ ಕೇಳ್ತಿರ್ತೀರ.
ಸರ್.
ಆ ಇಟಿಗಾ ಸರ್. ಸರ್, ಮಾಡಲ್?
ಇದು ಎರಡ್ ಸಾವಿರದ ಹ- ಹದಿನೆಂಟು ಸರ್ ಇದು.
ಹದಿನೆಂಟು ಮಾಡಲ್ ಬಂದ್ಬಿಟ್ಟು.
ಹಾ ಸರ್. ಇದು Single second owner sir.
ಸರ್, ಓನರ್ ಬಂದ್ಬಿಟ್ಟು? Second owner ಗಾಡಿ.
ಒಂಬತ್ತು ಇಪ್ಪತ್ತೈದು ಹೇಳ್ತಿದ್ದಾರೆ ಸರ್. ಹಾ ಸರ್.
ಒಂಬತ್ತು ಇಪ್ಪತ್ತೈದು ಹೇಳ್ತಾರ, ಇನ್ನೂ ಡಿಸ್ಕೌಂಟ್ ಆಗಿ ಸಿಗುತ್ತ.
ಡೀಸೆಲ್ ಗಾಡಿ ಸರ್.
ಡೀಸೆಲ್ ಗಾಡಿ ಸರ್.
ಹಾ
ಎರಡ್ ಸಾವಿರದ ಹತ್ತೊಂಬತ್ತಲ್ಲ ಸರ್ ಮಾಡಲ್? ಹದಿನೆಂಟು.
ಹದಿನೆಂಟು ಸರ್.
ಹದಿನೆಂಟರ ಮಾಡಲ್ ಬಂದ್ಬಿಟ್ಟು. ಓಕೆ, ಸೊ ಅದೇ ಇಕೋ ಸ್ಪೋರ್ಟ್ಸ್ ಗಾಡಿ.
ಇದು ಇಕೋ ಸ್ಪೋರ್ಟ್ಸ್ ಸರ್ ಇದು. ಹಾ ಸರ್.
ಸೊ ನೋಡ್ತಾ ಇರ್ಬೋದು, ಅದೇ ರೀತಿಯಾಗಿ ಇಕೋ ಸ್ಪೋರ್ಟ್ಸ್ ಗಾಡಿ, ಫೋರ್ಡ್ ಅಲ್ಲ ಸರ್ ಇದು?
ಹಾ, ಇಕೋ ಸ್ಪೋರ್ಟ್ಸ್ ಫೋಲ್ಡ್ರ್.
ಹಾ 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 ಸರ್, ಮಾಡಲ್?
ಮಾಡಲ್ ಎರಡ್ ಸಾವಿರದ ಹದಿನೈದು sir, second owner.
Second owner ಗಾಡಿ, ಎರಡ್ ಸಾವಿರದ ಹದಿನೈದರ ಮಾಡಲ್.
ಹಾ ಸರ್.
ಹ್ಮ್ ಐದು ಎಂಬತ್ತು ಹೇಳ್ತಿದಾರೆ.
ಐದು ಎಂಬತ್ತು ಹೇಳ್ತಿದ್ದಾರೆ ಸರ್.
ಆದ್ರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿದಾರೆ ಸರ್ ಇದಕ್ಕೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್ ಇದಕ್ಕೆ.
ಫಿಟ್ಟಿಂಗ್ ಏನಿಲ್ಲ.
ಏನಿಲ್ಲ ಸರ್.
ಎಸ್, ಓಕೆ.
ಸೊ ಅದೇ ರೀತಿಯಾಗಿ ಫ್ಯಾಮಿಲಿಗೋಸ್ಕರ I ten car ಗಾಡಿ ಬೇಡ್ತಿರ್ತೀರಾ. ಸೊ ಅದೇ ರೀತಿಯಾಗಿ I ten ಕೂಡ ಐತಿ ಇಲ್ಲ ಸರ್ ಇವತ್ತ?
ಹಾ sir.
Okay sir, ಮಾಡಲ್ಲ I ten ಬಂದ್ಬಿಟ್ಟಿದೆ.
ಇದು ಎರಡ್ ಸಾವಿರದ ಇಪ್ಪತ್ತೊಂದು ಸರ್ ಇದು.
ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲ್ಲ.
ಹಾ ಸರ್.
ಹಾ ಹಾ ಸರ್, ರನ್ನಿಂಗ್ ಎಷ್ಟಾಗಿದೆ ಸರ್?
ರನ್ನಿಂಗ್ ಬರೀ ಹದಿಮೂರು ಸಾವಿರ ರನ್ನಿಂಗ್ ಆಗಿದೆ ನೋಡಿ.
ಕೇವಲ ಹದಿಮೂರು ಸಾವಿರ Running ಆಗಿರುವಂತ ಒಂದು I ten ನೋಡ್ತಾ ಇರ್ಬೋದು.
ಹಾ, ಹದಿಮೂರು ಸಾವಿರ sir.
ಸರ್, ಓನರ್ ಬಂದ್ಬಿಟ್ಟ?
Owner single owner sir ಇದು.
ಸಿಂಗಲ್ ಓನರ್ ಗಾಡಿ. ಗಾಡಿ ತುಂಬಾ ಸಖತ್ತಾಗಿದೆ.
ಹಾ ಸರ್.
ಆಕ್ಚುಲಿ ಹೇಳ್ಬೇಕಂದ್ರ ಗಾಡಿ ಯಾವ ರೀತಿ ಐತೆ ಅನ್ನೋದು ನೋಡ್ಬೋ ನೋಡ್ತಾ ಇರ್ಬೋದು ನೀವು ನೇರವಾಗಿ. ಸರ್, ಪ್ರೈಸ್ ಏನಾಗುತ್ತೆ ಸರ್?
ಪ್ರೈಸ್ ಆರು ಎಪ್ಪತ್ತು ಹೇಳ್ತಿದ್ದಾರೆ ಸರ್.
ಆರು ಎಪ್ಪತ್ತು ಹೇಳ್ತಾರೆ, ಇನ್ನೂ ಡಿಸ್ಕೌಂಟ್ ಆಗಿ ಸಿಕ್ಕೇ ಸಿಗುತ್ತೆ.
ಹಾ ಸರ್. ಹಾ, ಡಿಸ್ಕೌಂಟ್ ಆಗ್ತದೆ sir.
Okay sir, thank you sir. ಇದು ಬುಲೋರ್ ಅಲ್ಲ?
ಹದಿನೇಳು. ಹಾ ಸರ್.
ಬುಲೋರ ಎರಡ್ ಸಾವಿರದ ಮಾಡಲ್ ಎರಡ್ ಸಾವಿರದ ಹದಿನೇಳರ ಮಾಡಲ್ ಬಂದ್ಬಿಟ್ಟು.
ಹದಿನೇಳು ಸರ್. ಹಾ sir.
Yes, okay sir. Owner?
Owner single sir ಇದು.
Single owner ಗಾಡಿ. ಸರ್, ಪ್ರೈಸ್ ಏನಾಗುತ್ತೆ ಸರ್?
ಆ, ಏಳು ಎಂಬತ್ತು ಹೇಳ್ತಿದ್ದಾರೆ ಸರ್.
ಏಳು ಎಂಬತ್ತು ಹೇಳ್ತಾರೆ, ಇನ್ನು ಡಿಸ್ಕೌಂಟ್ ಆಗಿ ಸಿಗುತ್ತೆ.
ಹಾ ಸರ್.
ಸಿಂಗಲ್ ಓನರ್ ಗಾಡಿ ಅಲ್ಲ?
ಸಿಂಗಲ್ ಓನರ್ ಗಾಡಿ.
Okay sir, thank you.
ಇದು I twenty sir ಇದು ಹುಂಡೈ.
ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, I twenty ಅಲ್ಲ sir? I ten, I twenty.
I twenty sir. ಹಾ.
Yes, okay sir. Model?
ಇದು ಎರಡ್ ಸಾವಿರದ ಹನ್ನೊಂದು ಸರ್ ಇದು.
ಎರಡ್ ಸಾವಿರ ಹನ್ನೊಂದರ ಮಾಡಲ್ ಬಂದ್ಬಿಟ್ಟು.
ಹಾ ಸರ್.
ಹಾ, ಥರ್ಡ್ ಡೀಸೆಲ್ ವೆಹಿಕಲ್.
ಥರ್ಡ್ ಓನರ್ ಇದೆ ಸರ್ ಅದು, ಡೀಸೆಲ್. ಹಾ ಸರ್.
ಹ್ಮ್ ಥರ್ಡ್ ಓನರ್ ಗಾಡಿ. ಸರ್, ರನ್ನಿಂಗ್ ಎಷ್ಟಾಗಿದೆ ಸರ್ ಹಂಗಾದ್ರೆ?
ಹಾ ಸರ್. ರನ್ನಿಂಗ್ ಆಗಿದೆ ಸರ್, ಒಂದು ಇಪ್ಪತ್ನಾಲ್ಕು ಆಗಿದೆ ಸರ್.
ಒಂದು ಇಪ್ಪತ್ನಾಲ್ಕು, ಒಂದ್ ಲಕ್ಷ ಇಪ್ಪತ್ನಾಲ್ಕು ಸಾವಿರ ಆಗಿರುವಂತ ಒಂದು I ten. Sir, price ಏನಾಗುತ್ತೆ ಸರ್?
ಪ್ರೈಸ್ ಮೂರು ಮೂವತ್ತು ಹೇಳ್ತಿದ್ದಾರೆ.
ಮೂರು ಮೂವತ್ತು ಹೇಳ್ತಾರೆ, ಹೆಚ್ಚು.
ಹಾ, ಹೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಆಗ್ತದೆ ಸರ್.
ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, ಸ್ವಿಫ್ಟ್ ನ್ಯೂ ಮಾಡಲ್ ಬಂದ್ಬಿಟ್ಟು. ಸರ್, ಮಾಡಲ್ ಬಂದ್ಬಿಟ್ಟಿದೆ?
ಎರಡ್ ಸಾವಿರದ ಇಪ್ಪತ್ತೆರಡು.
ಎರಡ್ ಸಾವಿರದ ಇಪ್ಪತ್ತೆರಡರ ಮಾಡಲ್.
ಹಾ ಸರ್. ಜೆಡ್ ಎಕ್ಸ್ I.
Z X I.
ಹಾ.
Sir, running ಎಷ್ಟಾಗಿದೆ?
ರನ್ನಿಂಗ್ ನಲವತ್ತೈದು ಆಗಿದೆ.
ನಲವತ್ತೈದು ಸಾವಿರ ರನ್ನಿಂಗ್ ಆಗಿರುವಂತ ಒಂದು ಗಾಡಿ ಅಂತ ಹೇಳ್ತಾ ಇರ್ಬೋದು. Sir, owner?
Single owner sir.
Single owner. Tyres ಗಳು ನೋಡ್ತಾ ಇರ್ಬೋದು, ಗಾಡಿ ಯಾವ ರೀತಿ ಐತೆ ಅಂತಂದು. ಸರ್, ನಾಲ್ಕು ಟೈರ್ ಹೊಸ ಹೊಲ ಇದೆ ಸರ್ ಇದು.
ಹಾ, ನಾಲ್ಕು ಟೈರ್ ಸರ್.
ಸರ್, ಪ್ರೈಸ್ ಏನಾಗುತ್ತೆ ಸರ್ ಬಂದ್ಬಿಟ್ಟು?
ಪ್ರೈಸ್ ಎಂಟು ಲಕ್ಷ ಹತ್ತು ಹದಿನೈದು ಸಾವಿರ ಹೇಳ್ತಿದೆ.
ಎಂಟು ಲಕ್ಷ ಹದಿನೈದು ಸಾವಿರ ರೂಪಾಯಿ ಹೇಳ್ತಾರೆ, ಇನ್ನೂ ಡಿಸ್ಕೌಂಟ್ ಆಗಿ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು. ಸೊ ಅದೇ ರೀತಿಯಾಗಿ ಸರ್, ಇದು I twenty ಅಲ್ಲ ಮತ್ತ?
I twenty diesel sir.
Diesel ಗಾಡಿನಾ? ಹಾ, ನ್ಯೂ ಮಾಡಲ್ ಸರ್ ಇದು.
ಹಾ ಸರ್.
ಸರ್, ಮಾಡಲ್?
ಇದು ಎರಡ್ ಸಾವಿರದ ಇಪ್ಪತ್ತು ಸರ್ ಇದು.
ಎರಡ್ ಸಾವಿರ ಇಪ್ಪತ್ತರ ಮಾಡಲ್ ಬಂದ್ಬಿಟ್ಟು. ಹಾ ಹಾ ಸೊ ನೋಡ್ತಾ ಇರ್ಬೋದು ಗಾಡಿ ಯಾವ ರೀತಿ, ಗಾಡಿ ತುಂಬಾ ಸಖತ್ತಾಗಿ ಮೇಂಟೈನ್ ಮಾಡಿದಾರೆ ಆಕ್ಚುಲಿ ಹೇಳ್ಬೇಕಂತಂದ್ರೆ. ನೋಡ್ತಾ ಇರ್ಬೋದು ಸರ್, ಡೀಸೆಲ್ ವೆಹಿಕಲ್ ಅಲ್ಲ ಸರ್ ಇದು?
ಡೀಸೆಲ್.
ಹಾ ಹಾ ಸರ್, ಮಾಡಲ್?
ಇದು ಎರಡ್ ಸಾವಿರದ ಇಪ್ಪತ್ತು ಸರ್ ಇದು.
ಇಪ್ಪತ್ತು. ಓನರ್ ಬಂದ್ಬಿಟ್ಟ?
Owner single sir.
Single owner.
ಹಾ ಸರ್.
ಸರ್, ರನ್ನಿಂಗ್ ಎಷ್ಟಾಗಿದೆ ಸರ್?
ರನ್ನಿಂಗ್ ಆಗಿದೆ ಸರ್, ಒಂದ್ ಲಕ್ಷ.
ಒಂದ್ ಲಕ್ಷ ಅದ ಸಮಥಿಂಗ್ ಏನೋ ಆಗಿರ್ಬೋದು. ಸೊ ಪ್ರೈಸ್ ಏನಾಗುತ್ತೆ ಸರ್ ಬಂದ್ಬಿಟ್ಟು?
ಪ್ರೈಸ್ ಇದು ಏಳು ಎಂಬತ್ತೈದು ಇದೆ.
ಏಳು ಎಂಬತ್ತು ಹೇಳ್ತಾ ಇದಾರೆ, ಇನ್ನು ಡಿಸ್ಕೌಂಟ್ ಆಗಿ ಸಿಗುತ್ತೆ.
ಹಾ, ಡಿಸ್ಕೌಂಟ್ ಆಗ್ತದೆ.
ಓಕೆ, ಈ ರೀತಿಯಾಗಿ ನೋಡ್ತಾ ಇರ್ಬೋದು, ಇಲ್ಲೇ ಮಹೇಂದ್ರ X V three hundred ಗಾಡಿ ಬಂದ್ಬಿಟ್ಟು ತುಂಬಾ ಸಖತ್ತಾಗಿರೋ ಗಾಡಿ, ಮತ್ತ ಇನ್ನೊಂದು ಕ್ರೇಜ್ ಇರುವಂತ ಗಾಡಿ ಅಂತ ಹೇಳ್ತಾ ಇರ್ಬೋದು. ಸರ್, ಮಾಡಲ್ ಬಂದ್ಬಿಟ್ಟಿದೆ?
ಇದು ಎರಡ್ ಸಾವಿರದ ಹತ್ತೊಂಬತ್ತು ಸರ್ ಇದು.
ಎರಡ್ ಸಾವಿರ ಹತ್ತೊಂಬತ್ತರ ಮಾಡಲ್. Sir, owner?
Owner single owner.
Single owner ಗಾಡಿ.
ಹಾ, ಎಪ್ಪತ್ತೆರಡು ಸಾವಿರ ರನ್ನಿಂಗು.
ಕೇವಲ ಎಪ್ಪತ್ತೆರಡು ಸಾವಿರ ರನ್ನಿಂಗ್ ಆಗಿರುವಂತ ಒಂದು ಮಹೇಂದ್ರ ಗಾಡಿ, ತುಂಬಾ ಸಖತ್ತಾಗಿರೋ ಗಾಡಿ ಅಂತ ಹೇಳ್ತಾ ಇರ್ಬೋದು.
W eight sir.
ಹಾ, ಡಬ್ಲ್ಯೂ ಏಟ್ ಟಾಪ್ ಎಂಡ್ ಗಾಡಿ ಸರ್ ಇದು.
ಹಾ ಸರ್.
ಆಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಟಾಪ್ ಎಂಡ್ ಗಾಡಿ ಬಂದ್ಬಿಟ್ಟು. ಸರ್, ಪ್ರೈಸ್ ಏನಾಗುತ್ತೆ ಸರ್ ಇದು?
ಪ್ರೈಸ್ ಹತ್ತು ಇಪ್ಪತ್ತೈದು ಐತಿ.
ಹತ್ತು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ, ಇನ್ನು ನೆಗೋಷಿಯಬಲ್ ಇರುತ್ತಲ್ಲ?
ಹಾಂ, ನೆಗೋಷಿಯಬಲ್ ಆಗುತ್ತೆ.
ಓಕೆ, ಸೊ ನೆಗೋಷಿಯಬಲ್ ರೇಟ್ ಇರುತ್ತೆ. ಸಿಂಗಲ್ ಓನರ್ ಗಾಡಿ ಅಲ್ಲ sir ಇದು?
Single owner.
Single owner ಗಾಡಿ ಬಂದ್ಬಿಟ್ಟು.
ಗಾಡಿ ನೋಡ್ತಾ ಇರ್ಬೋದು ಯಾವ ರೀತಿ ಐತೆಪ್ಪ ಅಂತಂದ್ರ ತುಂಬಾ ಸಖತ್ತಾಗಿ ಗಾಡಿ ಇದೆ ಆಕ್ಚುಲ್ ಬೇಗಪ್ಪ ಅಂತಂದ್ರ ನೋಡ್ತಾ ಇರ್ಬೋದು. Mahindra X V three hundred ಗಾಡಿ ಬಂದ್ಬಿಟ್ಟು ಸಿಂಗಲ್ ಓನರ್ ಗಾಡಿ. ಸರ್, ರನ್ನಿಂಗ್ ಎಷ್ಟು ಅಂದ್ರಲ್ಲ?
ಎಪ್ಪತ್ತೆರಡು ಸಾವಿರ.
ಎಪ್ಪತ್ತೆರಡು ಸಾವಿರ ರನ್ನಿಂಗ್ ಇರುವಂತ ಒಂದು ಗಾಡಿ. ಹತ್ತು ಲಕ್ಷ ಚಿಲ್ಲರೆ ಹೇಳ್ತಾರ, ಇನ್ನೂ ಡಿಸ್ಕೌಂಟ್ ಆಗಿ ಸಿಕ್ಕ ಸಿಗುತ್ತೆ. ವಿತ್ ಕರ್ನಾಟಕ ಗಾಡಿ ಬಂದ್ಬಿಟ್ಟ ಬಿಟ್ಟ ಸರ್ ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲ್ಲ.
ಎರಡ್ ಸಾವಿರದ ಹತ್ತೊಂಬತ್ತು ಸರ್.
ಹಾ ಹಾ ಓನರ್?
ಸಿಂಗಲ್ ಓನರ್ ಸರ್. ಇದು ಎಂಬತ್ತೆರಡು ಇದೆ.
ಐದು ಎಂಬತ್ತು ಲಕ್ಷ ರೂಪಾಯಿ ಹೇಳ್ತಾ ಇದಾರೆ. ಸರ್, ರನ್ನಿಂಗ್ ಎಷ್ಟಾಗಿರ್ಬೋದು ಸರ್ ಇದು?
ರನ್ನಿಂಗ್ ಆಗಿದೆ ಸರ್, ಒಂದು ಎಂ ಎಪ್ಪತ್ತು ಸಾವಿರ ಆಗಿದೆ.
ಎಪ್ಪತ್ತು ಸಾವಿರ ರನ್ನಿಂಗ್. ಹ್ಮ್ ಹ್ಮ್ ಸೊ ನೋಡ್ತಾ ಇರ್ಬೋದು ಗಾಡಿ ಯಾವ ರೀತಿ ಐತಿ ಅಂತಂದು. ಸೊ ಅದೇ ರೀತಿಯಾಗಿ ಸರ್ ಬರೀ ಇದು ಇದು ಬಂದ್ಬಿಟ್ಟ
ರೆನಾಲ್ಟ್ ಕ್ವಿಡ್ ಸರ್ ಇದು.
ಕ್ವಿಡ್.
ಹಾಂ ಸರ್.
ಹ್ಮ್ ಹ್ಮ್ ಮಾಡಲ್ಲ?
ಎರಡ್ ಸಾವಿರ ಎರಡ್ ಸಾವಿರದ
ಎರಡ್ ಸಾವಿರದ ಇಪ್ಪತ್ತರ ಮಾಡಲ್ ಬಂದ್ಬಿಟ್ಟು. ಹ್ಮ್ ಹ್ಮ್
ಇದು ನಾಲ್ಕು ಇಪ್ಪತ್ತೈದು ಹೇಳ್ತಿದೆ.
ನಾಲ್ಕು ಇಪ್ಪತ್ತೈದು ಹೇಳ್ತಾರ sir. Owner?
Second owner.
Second owner ಗಾಡಿ. ಹ್ಮ್ ಹ್ಮ್ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾರ, ಇನ್ನೂ ಡಿಸ್ಕೌಂಟ್ ಆಗಿ ಸಿಗುತ್ತೆ. ಸೊ ಅದೇ ರೀತಿಯಾಗಿ ಸರ್ ಬನ್ನಿ.
ಸರ್.
ಸರ್, ಮಾಡಲ್ಲ?
ಎರಡ್ ಸಾವಿರದ ಹದಿನೆಂಟು ಸರ್.
ಎರಡ್ ಸಾವಿರದ ಹದಿನೆಂಟರ ಮಾಡಲ್.
Z D I plus.
Z I plus ಅಂದ್ರೆ ಟಾಪ್ ಎಂಡ್ ಗಾಡಿ ಬರುತ್ತೆ ಇದು.
ಹಾಂ, top end, single owner.
top end ಬರುತ್ತೆ. S, Single owner. So ನೋಡ್ತಾ ಇರ್ಬೋದು ಟೈರ್. ಸರ್, ರನ್ನಿಂಗ್ ಎಷ್ಟಾಗಿರ್ಬೋದು ಸರ್ ಇದು?
ರನ್ನಿಂಗ್ ನೈಂಟಿ ಟೂ ಆಗಿದೆ ಸರ್.
ನೈಂಟಿ ಟೂ ಆಗಿದೆ. ಹ್ಮ್ ಹ್ಮ್ ಸರ್, ಪ್ರೈಸ್ ಏನ್ ಹೇಳ್ತಾರೆ?
ಪ್ರೈಸ್ ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾರೆ ಸರ್.
ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ, ಇನ್ನೂ ಡಿಸ್ಕೌಂಟ್ ಆಗಿ ಸಿಗುತ್ತೆ.
ಹಾಂ.
ಹ್ಮ್ ಹ್ಮ್. ಬನ್ನಿ ಸರ್, ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಸರ್. ಸ್ವಿಫ್ಟ್ ಅಲ್ಲ?
ಹಾಂ, ಸ್ವಿಫ್ಟ್ ಡಿಸೈರ್ ಸರ್ ಇದು.
ಡಿಸೈರ್. ಹಾ ಹಾ ತುಂಬಾ ಜನ ಕೇಳ್ತಾ ಇರ್ತಾರೆ ಸ್ವಿಫ್ಟ್ ಡಿಸೈರ್. ವೈಟ್ ಬೋರ್ಡ್ ಗಾಡಿ ನೋಡ್ತಾ ಇರ್ಬೋದು, ಫ್ಯಾಮಿಲಿಗೋಸ್ಕರ ಅಂತಂದ್ ಹೇಳ್ತಾ ಇರ್ಬೋದು. ಸರ್, ಮಾಡಲ್?
ಮಾಡಲ್ ಎರಡ್ ಸಾವಿರದ ಹದಿನೇಳು ಸರ್.
ಮಾಡಲ್ ಬಂದ್ರು ಹದಿನೇಳು, ಎರಡ್ ಸಾವಿರ ಹದಿನೇಳು ಮಾಡಲ್ ಅಂತ ಒಂದು ಸ್ವಿಫ್ಟ್ ಗಾಡಿ ನೋಡ್ತಾ ಇರ್ಬೋದು. ಸರ್, ಓನರ್ ಬಂದ್ಬಿಟ್ಟು?
Second owner.
Second owner ಗಾಡಿ. ಸರ್, ರನ್ನಿಂಗ್ ಎಷ್ಟಾಗಿದೆ ಸರ್?
ರನ್ನಿಂಗ್ ಆಗಿದೆ ಸರ್, ಒಂದ್ ಲಕ್ಷ ಒಂದು ಐವತ್ತು ಸರ್.
ಹಾ ಹಾ ಒಂದು ಐವತ್ತು ನೋಡ್ತಾ ಇರ್ಬೋದು ಹೊಳಬಿತ್ತು. ಸರ್, ಪ್ರೈಸ್ ಏನಾಗುತ್ತೆ ಸರ್?
ಪ್ರೈಸ್ ಇದು ಐದು ಎಂಬತ್ತೈದು ಇದೆ.
ಐದು ಎಂಬತ್ತು ಹೇಳ್ತಾರೆ, ಇನ್ನು ಡಿಸ್ಕೌಂಟ್ ಆಗಿ ಸಿಗುತ್ತೆ. ನಿಯರ್ ಆಗಿ ವಿಸಿಟ್ ಮಾಡಿ ನಮ್ಮ ಕಲ್ಯಾಣಿ ಆಟೋ ಜೋನ್ಗೆ. ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಕರ್ನಾಟಕ ಗಾಡಿ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರ ಫ್ಯಾಮಿಲಿಗೋಸ್ಕರ ಹುಡುಕಾಡ್ತಿರ್ತೀರಿ, ಸ್ಮಾಲ್ ಗಾಡಿ ಬೇಕಪ್ಪ ಅಂತಂದು. ಸರ್, ಇದು ಬಂದ್ಬಿಟ್ಟು ಮಾಡಲ್?
ಎರಡ್ ಸಾವಿರದ.
ಹದಿನೈದು ಸರ್.
ಹದಿನೈದು ಮಾಡಲ್ ಸರ್. ರನ್ನಿಂಗ್ ಎಷ್ಟಾಗಿದೆ ಸರ್?
ರನ್ನಿಂಗ್ ಇಪ್ಪತ್ತೊಂಬತ್ತು ಸಾವಿರ ಆಗಿದೆ.
ಇಪ್ಪತ್ತೊಂಬತ್ತು ಸಾವಿರ ರನ್ನಿಂಗ್ ಆಗಿರುವಂತ ಒಂದು ಗಾಡಿ ಅಂತ ಹೇಳ್ತಾ ಇರ್ಬೋದು ಸರ್. ಪ್ರೈಸ್ ಏನಾಗುತ್ತೆ ಸರ್ ಇದು?
ಪ್ರೈಸ್ ಎರಡು ಎಪ್ಪತ್ತು ಸರ್.
ಎರಡು ಎಪ್ಪತ್ತು ಹೇಳ್ತಾರ, ಇನ್ನು ಡಿಸ್ಕೌಂಟ್ ಆಗಿ ಸಿಗುತ್ತೆ. ಇನ್ನೊಂದ್ ಏನಪ್ಪಾ ಅಂತಂದ್ರ ಒಳ್ಳೆ ವಿಡಿಯೋದೊಳಗೆ ಏನ್ ನೆಗೋಷಿಯಬಲ್ ಅಂತಂದ್ ಹೇಳಿರ್ತೀವಿ, ಪಕ್ಕಾ ಕಂಪಲ್ಸರಿ ನೆಗೋಷಿಯಬಲ್ ಸಿಕ್ಕೇ ಸಿಗುತ್ತೆ. ಕಂಪಲ್ಸರಿ ಸಬ್ಸ್ಕ್ರೈಬ್ ಆಗಿ ಬಂದ್ರೆ ಇನ್ನೂ ಡಿಸ್ಕೌಂಟ್ ಆಗಿ ಸಿಕ್ಕೇ ಸಿಗುತ್ತೆ.
ಇರ್ಬೋದು ಸ್ವಿಫ್ಟ್ ರೆಡ್ ಕಲರ್ ಕಾರ್ ಗಾಡಿ ಬಂದ್ಬಿಟ್ಟು ಸರ್ ಮಾಡಲ್ ಅಂದ್ರ ಪಾಸಿಂಗ್ ಆಗಿದೆ?
ಎರಡ್ ಸಾವಿರದ ಎಂಟು ಸರ್. ಪಾಸಿಂಗ್ ಆಗಿದೆ ಸರ್, ಅಪ್ಡೇಟ್ ಇದೆ ಎಲ್ಲ.
ಅಪ್ಡೇಟ್ ಇದೆ ವೆಹಿಕಲ್. ಹಾ ಹಾ ಸರ್, ಓನರ್ ಬಂದ್ಬಿಟ್ಟು?
Second owner sir.
Second owner ಗಾಡಿ.
ಹಾಂ.
ಸರ್, ಪ್ರೈಸ್ ಏನಾಗುತ್ತೆ?
ಪ್ರೈಸ್ ಇದೆ ಎರಡು ಎಪ್ಪತ್ತು ಹೇಳ್ತೀರ.
ಎರಡು ಎಪ್ಪತ್ತು, ಇನ್ನೂ ಡಿಸ್ಕೌಂಟ್ ಆಗಿ ಸಿಗುತ್ತೆ.
ಡಿಸ್ಕೌಂಟ್.
ಓಕೆ.